ಆಸ್ತಿ ವಿಚಾರಕ್ಕೆ ಕಲಹ, ಚಿಕ್ಕಪ್ಪನಿಗೆ ಚಾಕು ಇರಿತ. ಬೆಳಗಾವಿ ನಗರದಲ್ಲಿ ಆಸ್ತಿ ವಿಚಾರಕ್ಕೆ ಕಲಹ ನಡೆದಿದ್ದು, ಚಿಕ್ಕಪ್ಪನಿಗೆ ಚಾಕು ಇರಿದ ಘಟನೆ ಕಳೆದ ರಾತ್ರಿ ನಡೆದಿದೆ. ಬುಧವಾರ ರಾತ್ರಿ ಸುಮಾರು ಹತ್ತರಿಂದ ಹದಿನೈದರ ಸುಮಾರಿಗೆ ಬೆಳಗಾವಿಯ ರವಿವಾರ ಪೇಟ್ನಲ್ಲಿ ಪಾಟೀಲ್ ಮಳಾದಲ್ಲಿ ಈ ಘಟನೆ ನಡೆದಿದೆ. ಅನಿಲ್ ಶರದ್ ಧಾಮಣೇಕರ್ ಮೃತ ದುರ್ದೈವಿಯಾಗಿದ್ದಾರೆ. ಆದಿತ್ಯ ದೀಪಕ್ ಧಾಮಣೇಕರ್ ತನ್ನ ಚಿಕ್ಕಪ್ಪ ಅನಿಲ್ ಧಾಮಣೇಕರ್ನೊಂದಿಗೆ ಆಸ್ತಿ ವಿವಾದಕ್ಕೆ ಸಂಬಂಧಿಸಿದಂತೆ ವಾಗ್ವಾದವಾಗಿದೆ. ನಂತರ ಇಬ್ಬರಲ್ಲಿ ಮಾರಾಮಾರಿ ನಡೆದು ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟು ಆದಿತ್ಯ ತನ್ನ ಚಿಕ್ಕಪ್ಪನಿಗೆ ಚಾಕು ಇರಿದಿದ್ದಾನೆ. ಘಟನೆಯಲ್ಲಿ ತೀವ್ರವಾಗಿ ಗಾಯಗೊಂಡ ಚಿಕ್ಕಪ್ಪನನ್ನ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಆದರೆ ಚಿಕಿತ್ಸೆಯ ವೇಳೆ ಮಧ್ಯರಾತ್ರಿ ಸುಮಾರು ಹನ್ನೆರಡುವರೆಗೆ ಅನಿಲ್ ಧಾಮಣೇಕರ್ ಕೊನೆ ಉಸಿರೆಳೆದಿದ್ದಾರೆ. ಘಟನಾ ಸ್ಥಳಕ್ಕೆ ಡಿಸಿಪಿ ರೋಹನ್ ಜಗದೀಶ್ ಮತ್ತು ಖಡೆ ಬಜಾರ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.